Hi friends, welcome back to my channel. ನೋಡಿ ಇಲ್ಲಿ ಪಾತ್ರೆ ಇಷ್ಟು ಒಂದಿದ್ದಾವೆ, ಬೆಳಗಬೇಕು ನಾನು. ನೋಡಿ ಇಲ್ಲಿ ಇಷ್ಟು ಪಾತ್ರೆ ಗುಡ್ಡೆ ಹಾಕ್ಕೊಂಡಿದ್ದೀನಿ. ಹಾಗೆ ಇವತ್ತು ವಾಂಗಿಬಾತ್ ಮಾಡಬೇಕು ಅಂತ ಇದ್ದೀನಿ. ನೋಡಿ, ವಾಂಗಿಬಾತಿಗೆ ಬದನೆಕಾಯಿ ತೊಗೊಬಂದು ಇಟ್ಕೊಂಡಿದ್ದೀನಿ. ಇವತ್ತು ತಿಂಡಿ ವಾಂಗಿಬಾತು ಬೆಳಗ್ಗೆ. ಹಾಗೆ ಸೊಪ್ಪು ಕೂಡ ತಗೊಬಂದಿದ್ದೆ, ಸೊಪ್ಪಿನ ಪಲ್ಯ ಮಾಡೋಣ ಅಂತ. ಮೂವತ್ತು ರೂಪಾಯಿಗೆ ಎರಡು ಕಟ್ಟು ಅಂತ ಇತ್ತು, ಎರಡು ಕಟ್ಟು ತೊಗೊಂಡು ಬಂದೆ ನಾನು. ಸೊಪ್ಪಿನ ಪಲ್ಯ ಮಾಡಬೇಕು ಇದರಲ್ಲಿ. ತುಂಬ ಸಿಂಪಲಾಗಿ ಮಾಡ್ತೀನಿ ಸೊಪ್ಪಿನ ಪಲ್ಯ ನಾನು. ಇಷ್ಟೆಲ್ಲ ಪಾತ್ರೆ ಬೆಳಗೋ ಹೊತ್ತಿಗೆ ಆಗುತ್ತೆ, ಒಂದು ಹಾಫ್ ಆನ್ ಅವರ್ ಆದರೂ ಬೇಕು ನನಗೆ ಪಾತ್ರೆ ಬೆಳಗೋದಕ್ಕೆ. ಹಾಗೆ ನಾನಿಲ್ಲಿ ಹೀರೆಕಾಯಿ ತೊಗೊಂಡು ಬಂದಿದ್ದೆ, ಒಂದು ಅರ್ಧ ಕೆ ಜಿಯಷ್ಟು ಸಾಂಬಾರು ಮಾಡಬೇಕು. ಸಾಂಬಾರು ಅಥವಾ ಪಲ್ಯ ಮಾಡ್ತೀನಿ. ಹಾಗೆ ಸೌತೆಕಾಯಿನೂ ತೊಗೊಂಡು ಬಂದೆ. ಹಾಗೆ ಪಪ್ಪಾಯ ಸಿಪ್ಪೆ ಕಟ್ ಮಾಡಿ ಇಟ್ಟಿದ್ದೀನಿ, ಕಟ್ ಮಾಡಬೇಕು. ಹಾಗೆ ನನ್ನ ಮಗಳು ಬಾಕ್ಸಿಗೂ ಹಾಕಬೇಕಲ್ಲ, ಅದಕ್ಕೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. Welcome back to my channel. ನಾನು ಬಟ್ಟೆಗಳು ಇಟ್ಕೊಳ್ಳೋದಕ್ಕೆ ಹೊಸ ಗಾಡ್ರೇಜ್ ಬಿಲ್ ತೊಗೊಂಡೆ ಒಂದು, ಈ ಥರ ಇದೆ. ಏನವ? ಹಾಂ, coffee ಮಾಡೋಕ್ಕೆ ಹಾಲು ಖಾಲಿಯಾಗಿತ್ತು, ಅದಕ್ಕೆ ಬಿಗ್ ಬಾಸ್ಕೆಟಿಂದ ಆರ್ಡ್ರ್ ಮಾಡಿದ್ದೆ ಗುಡ್ ಲೈಫು ಒಂದು ಲೀಟ್ರು ಸಿಕ್ಸ್ಟಿ ಸೆವೆನು. ನೀವು ಆರ್ಡ್ರ್ ಮಾಡಿದ್ರೆ ಒಂದಕ್ಕೆ ಸಿಕ್ಸ್ ರುಪೀಸು ಸೆವೆನ್ ರುಪೀಸು ತೊಗೊಳ್ತಾರೆ. ಹಾಲೇ ಇರಲಿಲ್ಲ, ತಂದೆ ಇರಲಿಲ್ಲ, ಹುಷಾರಿರಲಿಲ್ಲ ಅಂತ ಹಾಲು ತಂದೇ ಇರಲಿಲ್ಲ. ಕಾಫಿ ಕುಡಿಬೇಕು ಅನ್ಸ ಇವತ್ತಕ್ಕೋ ಕುಡಿಬೇಕು ಅನ್ನಿಸ್ತಾ, ಅದಕ್ಕೆ ತಗೊಂಡೆ ಒಂದು ಲೀಟ್ರು.
ಜಾಗ ಮಾಡಬೇಕು. ನಾನು ನಿಜ ಎಷ್ಟು ತಿಂತಿದ್ದೀನಿ ಅಂದರೆ ನಾನು ಲೈಫಲ್ಲೇ ಇಷ್ಟು ತಿಂದಿಲ್ಲ, ಆ ಥರ ತಿಂತಿದ್ದೀನಿ. ಆದರೆ ನನ್ನ ಬಾಯಿಗೆ ಏನೂ ಗೊತ್ತಾಗ್ತಾಯಿಲ್ಲ. ನಂಗೆ ಅದು ತಿನ್ನಬೇಕು ಇದು ತಿನ್ನಬೇಕು ಅನಿಸುತ್ತೆ. ಚಿಕನ್ ತಿನ್ನಬೇಕು ಅನ್ನಿಸ್ತು, ಫಿಶ್ ತಿನ್ನಬೇಕು ಅನ್ನಿಸ್ತು, ಕಾಲು ಸೂಪ್ ಕುಡಿಬೇಕು ಅನ್ನಿಸ್ತು, ಆಮೇಲೆ ಏನದು ಹಾಲು ಬೇಕಲ್ಲಿ ಒಂದುಂಡೆ ಕೋಳಿ ಅದು ಬೇಕು ಅನ್ನಿಸ್ತು, ಅದು ತಗೊಬಂದು ತಿಂದೆ. ಆದರೂ ನನ್ನ ಬಾಯಿಗೆ ಟೇಸ್ಟ್ ಏನೂ ಗೊತ್ತಾಯ್ತಾಯಿಲ್ಲ ಅಷ್ಟೆ. coffee ಪುಡಿ ನಂಗೆ ಕಾಫಿನೂ ಟೇಸ್ಟ್ ಗೊತ್ತಾಗ್ತಾಯಿಲ್ಲ ಗೊತ್ತಾ. ನಿಜ ಗಂಟಲಿಗೆ ಏನಾದ್ರು ಸುಡು ಸುಡೋದು ಉಯ್ಕೋಬೇಕು ಅನಿಸುತ್ತೆ. ಏನು ಕೊಡು ಟೇಸ್ಟೇ ಸಿಗ್ತಾಯಿಲ್ಲ ನನಗೆ, ಟೇಸ್ಟೇ ಸಿಗ್ತಾಯಿಲ್ಲ. ಟೇಸ್ಟ್ ಏನೋ ಸಿಕ್ಕಿದ್ರೆ ತಾನೇ.
Hi friends, welcome back to my channel. ನಿನ್ನೆ ನಾನು ಹೊಸ ಗಾಡ್ರೇಜ್ ಬರ್ ತೊಗೊಂಡ್ನಲ್ವ, ಅದನ್ನು ಈಗ ಆರ್ಗನೈಸೇಷನ್ ಮಾಡೋಣ ಅಂತ ಬಂದಿದ್ದೀನಿ. ಆದರೆ ಆಯ್ತಾ ಇಲ್ಲ ನನ್ನ ಕೈಲಿ. ಇಲ್ಲಿ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಇಲ್ಲಿ ಶರ್ಟ್ಸ್ ಇಟ್ಕೊಂಡಿದ್ದೀನಿ, ಇಲ್ಲಿ ಕುರ್ತಾಸ್ ಹಾಕ್ಕೊಂಡಿದ್ದೀನಿ. ಇಲ್ಲೆಲ್ಲ ಜೀನ್ಸ್ ಇಟ್ಕೊಂಡಿದ್ದೀನಿ, ಇಲ್ಲಿ ಸ್ಯಾರಿ ಇನ್ನು ಜೋಡಿಸ್ಕೋಬೇಕು. ಇಲ್ಲೆಲ್ಲ ಇಟ್ಟಿದ್ದೀನಿ ನೋಡ್ರಿ, ಇಲ್ಲಿ ಜೋಡಿಸ್ತಾ ಇದ್ದೀನಿ. ನಮ್ಮ ಸಿಂಬು ಅಮ್ಮ ಏನು ಮಾಡ್ತಾವಳೆ ಅಂತ ಬಂದು ನೋಡ್ತಾವನೆ. ಅಲ್ವೇನೋ ಗುಂಡಿ? ಹಾಂ ಅಲ್ವೇನೋ? ಹ್ಞೂ ಹ್ಞೂ. ಇಲ್ಲಿ ನೋಡಿ, ಅಲ್ಲಿ ನಮ್ಮ ಸಿಂಬಣ್ಣ ನನ್ನ ಪ್ಲೇಸಲ್ಲಿ ಮಂಕೊಂಡಿದ್ದಾನೆ. ಹಂಗೇನೆ ನಂಗೆ ಮಂಗಕ್ಕೆ ಅಂತ ಕೊಡಲ್ಲ ಈ ಹುಡುಗ. ನಾನಿಲ್ಲಿ ಕೂತ್ಕೊಂಡಿದ್ದೀನಿ ನೋಡಿ, ಅಲ್ಲಿ ಹೆಂಗೆ ಮಂಗಿದ್ದೆ. ಹ್ಞೂ ಮುದ್ದು ಮಾತ್ರ ನನಗೆ ಎಂಥದ್ದು. ನೋಡಿ ಅಲ್ಲಿ ನನ್ನ ದಿಂಬು ಅಲ್ಲಿ ಮಂಕೊಂಡಿದ್ದೆ. ನಾನು ನಾನು ಮಂಗಿರೋ ಜಾಗದಿಂದ ಎದ್ದೇಳಂಗಿಲ್ಲ, ಮಂಕೊಳ್ಳುತ್ತೆ. ಅಯ್ಯೋ, ಟೈಮ್ ಎಷ್ಟು ಗೊತ್ತಾ ನೋಡ್ರಿ, ಇಲ್ಲಿ ಎರಡು ಗಂಟೆ ನಾನು ಕೂತೀವ್ನಿ. ಹೀಗೆ ಬೋಳಿ ಮಗ ನನ್ನ ಹಾಸಿಗೆ ಮೇಲೆ ಮಂಕೊಂಡವನು. ನಂಗೆ ಬೆಳಗ್ಗೆಯಿಂದ ಮಂಗ ಕೊಟ್ಟಿಲ್ಲ ಅವನು. ಅಂದರೆ ಇವತ್ತು ನಾವು ನಿನ್ನೆ ಅವನದು ಹೇರ್ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಬಂದು, ಗ್ರೂಮಿಂಗ್ ಮಾಡಿಸ್ಕೊಬಂದ್ವಾ. ಅವನಿಗೆ ಜಾಸ್ತಿ ಕೂದಲಿದಾಗ್ಬಿಟ್ಟಿತ್ತು ಅಂತ, ಅದಕ್ಕೆ ಅವನಿಗೆ ಬೇಜಾರಾಗ್ಬಿಟ್ಟಿದೆ ಆಯಿತಾ, ಕಟ್ಟಿಂಗ್ ಮಾಡಿಸಿದ್ದಾರೆ ಅಂತ. ಬೆಳಗ್ಗೆಯಿಂದ ನನ್ನನ್ನು ಬಿಟ್ಟೇ ಇಲ್ಲ. ನನ್ನ ತೊಡೆ ಮೇಲೆ ಮಂಕೊಳ್ಳೋದು, ನನ್ನ ಕೈ ಹತ್ರ ಬಂದು ಕುತ್ಕೊಳ್ಳೋದು, ಮುದ್ದು ಮಾಡು ಅಂತ ಹೇಳೋದು ಅಷ್ಟೇ. ಮುದ್ದು ಅಂದರೆ ಮುದ್ದು ನಂದದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಂಗಿದ್ದೆ. ಹ್ಞೂ ಅದನ್ನು ಎಬ್ಬರ್ಸೋಕ್ಕಾದ್ರೂ ಮನ್ಸು ಹೆಂಗೆ ಬರುತ್ತೆ ಹೇಳ್ರಿ. ಅದಕ್ಕೆ ಕೂತ್ಕೊಂಡಿದ್ದೀನಿ ನಾನು ಇಲ್ಲಿ, ಈ ಪ್ಲೇಸ್ ಸುಮ್ಮನೆ ಕೂತಿದ್ದೀನಿ ನಾನು. ನೋಡ್ರಿ, ಅಯ್ಯೋ ದೇವ್ರೆ, ನನ್ನ ಮಗಳು ಮಂಗಿದ್ದೆ.